ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯುವ ರೈತ ಅನೀಫ್ ಖಂಡಿಮನಿ ದುಡಿಮೆಗೆ ಬ.ಸಲವಾಡಗಿ ಗ್ರಾಮದ ಹಿರಿಯರಿಂದ ಸನ್ಮಾನ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬಂಡೇಪನಹಳ್ಳಿ ಸಾಲವಾಡಗಿ ಗ್ರಾಮದಲ್ಲಿ ಅನೀಫ್ ತಂದೆ ಮುಷಾಕ್ ಖಂಡಿಮನಿ ಈ ಯುವಕ ಸ್ವರಾಜ್ ಎಕ್ಸ್ಟಿ ಟ್ರ್ಯಾಕ್ಟರ್ನಿಂದ ಹನ್ನೊಂದು ಕುರಗಿ ಜಮೀನ್ ಅಂದ್ರೆ ನಲವತ್ತಾರು ಎಕರೆ ಜಮೀನನ್ನ ನೂರ ಏಳು ಗಂಟೆ ನೇಗಿಲು ಹೊಡೆದಿದ್ದಾರೆ. ನಾಲ್ಕು ರಾತ್ರಿ ಐದು ಹಗಲು ನಿದ್ದೆ ಇಲ್ಲದೆ ಎರಡು ಊಟ ಮಾಡಿ ಪ್ರತಿಯೊಬ್ಬ ಯುವ ರೈತಾಪಿ ಜನರಿಗೆ ಪ್ರೇರಣೆಯಾಗಿ ಇದ್ದಾರೆ. ಇಡೀ ವಿಜಯಪುರ ಜಿಲ್ಲೆಗೆ ಮಾದರಿ ರೈತರಾಗಿದ್ದಾರೆ. ಈ ಯುವಕನಿಗೆ ಸಾಧನೆ ಮಾಡಲು ಬ.ಸಲವಾಡಗಿ ಗ್ರಾಮದ ಗುರುನಾಥಗೌಡ ಗದ್ದಾಗೆಪ್ಪಗೌಡ ಮತ್ತು ಅಪ್ಪುಗೌಡ ಹೊರಗಿನ ಮನಿ Tractor ಕೊಟ್ಟು ಸಾಧನೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಆರಿಫ್ ಖಂಡಿಮನಿ ಅವರ ಸಹಕಾರ ಕೊಟ್ಟಂತಹ ಗೆಳೆಯರು ಶಿವರಾಜ್ ಹೊರಗಿನ ಮನಿ, ಆಕಾಶ್ ಹೊರಗಿನ ಮನಿ, ಶ್ರೀಕಾಂತ್ ಹೊರಗಿನ ಮನಿ, ಭೀಮನಗೌಡ ದೊಡ್ಡಮನಿ, ಗಿರೀಶ್ ಜಮಲ್ದನ್ನಿ, ಸದ್ದಾಂ ವಾಲಿಕಾರ ಹಾಗೂ ಗ್ರಾಮದ ಹಿರಿಯರು, ಗ್ರಾಮದ ಯುವಕರು ಆತನ ಸಾಧನೆಯನ್ನ ಅತಿ ವಿಜೃಂಭಣೆಯಿಂದ ಮೆರವಣಿಗೆಯ ಮೂಲಕ ಅಭಿನಂದನೆಯನ್ನ ತಿಳಿಸಿದ್ದಾರೆ.
ಸ್ವಲ್ಪ.
ಇದಾಗಿತ್ತು ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.